ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
ಮುಖ್ಯಮಂತ್ರಿ ಆದರೆ ಈ ದೇಶದಲ್ಲಿ ಮೊಟ್ಟ ಮೊದಲು ಸಂತೋಷ ಪಡೋದು ನಾನು. ಒಬ್ಬ ಕನ್ನಡಿಗ ಪ್ರಧಾನಮಂತ್ರಿ ಆಯಿತು ಅಂತಂದ್ರೆ ಅದ್ಭುತ ಅಲ್ವಾ? ಆ ಕಚ್ಚೆ, ಆ ಜುಬ್ಬ, ಆ ಮಾತು ನಿಜವಾಗ್ಲೂ ಅವ್ರ ಮುಂದೆ ಯಾರಿಗಾದ್ರೂ ಮಾಡ್ಲಿ, ನಂದೇನು ವಿರೋಧ ಇಲ್ಲ ಅವ್ರ ಪಾರ್ಟಿ. ಆದ್ರೆ ಖರ್ಗೆ ದೇಶದ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಒಬ್ಬ ಅದ್ಭುತವಾದಂತ ಮಾತುಗಾರರಾಗಿ, ವಿರೋಧ ಪಕ್ಷದ ನಾಯಕರಾಗಿ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ನನಗಂತೂ ಅನೇಕ ಸಾರಿ ಹೇಳಿದ್ದೀನಿ ಅವರಿಗೆ, ಭಾರಿ ಇಡೀ ದೇಶಕ್ಕೆ ಕರ್ನಾಟಕದವರೊಬ್ಬರು ಪಾರ್ಲಿಮೆಂಟ್ನಲ್ಲಿ, ರಾಜ್ಯಸಭೆಯಲ್ಲಿ ಅದ್ಭುತವಾಗಿ ಮಾತು, ನಿಜಕ್ಕೂ ಬಹಳ ಸಂತೋಷ. ಒಳ್ಳೆಯ ಸಂಸದೀಯ ಪಟು ಅವರು ಪ್ರಧಾನಮಂತ್ರಿ ಆಗೋದಾದ್ರೆ ಬಹಳ ಅತ್ಯಂತ ಗೌರವ, ಸಂತೋಷ, ನಾಡಿಗೂ ಗೌರವ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.